ಅಲ್ಲ ಪರಕ, ಯವ್ವ ನನ್ನ ಹೆಂಡತಿ ನನ್ನ ಹೊಟ್ಟಿಗೆ ಮಾಡಿ ಹಾಕಾಕ 7 11 ಆಗಿರ್ತತಿ. ಹಾ, 28 ಮಾತಾಡಿ 2 ರೊಟ್ಟಿ ಬಡದ್ ಕೊಡ್ತಾಳ ಅಂತದ್ ಕುತ್ಕೊಂಡು ನಿಮಗೆ ಯಾವಾಗ ಅಡ್ಗಿ ಮಾಡಿ ಕಟ್ಬೇಕ ಆಕಿ?
ಅಪ್ಪ, ನಿನಗ ಹೊಟ್ಟೆ ತುಂಬ ಪಲ್ಯ ಸಾರು ಮಾಡಿ ಕಟ್ಟಿದ್ರೆ ಸಾಕಾಗೈತಿ. ಒಣ ಟೊಣ ಟೊಣ ಅನ್ಕೋಂತ ಎರಡು ರೊಟ್ಟಿ ಕಟ್ತಾಳ. ಪಲ್ಯ ಸಾರು ನಾವ ಕೊಡ್ಬೇಕ. ಹಾ, ಬ್ಯಾರಿ ಕಾಲನು ಅನ್ನನ ಪಾತಿನ ಕೊಡ್ತಾ ಉಣ್ಣಾಕ.
ಹಾ, ಹೆಚ್ಚಿನ ಹೆಣ್ಮಕ್ಳು ಅದಾರ ಬಿಡು, ಮಂದ್ಯಾಗ ಬರಬ್ಬರಿ ಮಾನನ ಕಳಿತಾರ.
ಅಯ್ಯ ಹೌದಲ್ಲ, ನನಗೂ ಜಾಸ್ತಿ ಆಗಿದ್ದಿಲ್ಲ ನೋಡುವ. ಇದಕ್ಕ ಕೂಳ್ ಬೆಟ್ಟಾಗಂಗಿಲ್ಲ. ಹೋಲ್ ಬಿಡ, ಯಾಕಾಗಲ್ದಕ್ಕ? ಇಲ್ಲ ನೋಡ ತಿರ್ಕ, ಒಂದ್ ಕೆಲಸ ಮಾಡಯಪ್ಪ, ನಮಗರ ಗಿರ್ಮಿಟಿ ಮಿರ್ಚಿ ತಿಂದು ಬಾಳ ದಿನ ಆಗೈತಿ. ಸುಮ್ಮನೆ ಒಂದ್ ಗಿರ್ಮಿಟಿ ನಾಲ್ಕು ಮಿರ್ಚಿ ಕಟ್ಟಿಸ್ಕೊಂಡ್ ಬಂದ್ಬಿಡು. ಯಾಕಾಗಲ್ದಕ್ಕ? ಬೇಲೂರ್ ಹೋಗಿ ದುಡಿಯೋದ್ರಾಗ ಏನೈತಿ? ಹಾ, ನಮ್ಮೂರನಾರ ಉದ್ಧಾರ ಆಗ್ಲಿ.
ಆದ್ರ ಪರಕ ಬಾರಿ ದೊಡ್ಡ ಮನಸ್ಸುವ ನಿಂದು. ನನಗೆ ಇವತ್ತು ಅರ್ಥ ಆತ್ ನೋಡುವ. ಇರೋರು 5 ಮಂದಿ ಇದೀರಿ, 4 ಮಂದಿಗೆ ಒಂದೊಂದು ಕೊಟ್ಟು ನೀ ಏನಯ್ಯವ್ವ ಪಾಪ ದೊಡ್ಡ ಮನಸ್ಸು ಮಾಡಿ ಬರೀ ಗಿರ್ಮಿಟ್ ತಿನ್ನಕ್ಕಿದೀನ?
ಎಲ್ಲಾರ್ಗು ಮಿರ್ಚಿ ತಿನ್ನಕ್ ಕೊಟ್ಟು ಅಯ್ಯ ಹುಚ್ಚುಮೂಳ, ನಾ ಯಾಕೆ ಅವ್ರಿಗೆಲ್ಲರಿಗೆ ಹಂಚಿ ಬಾಯ್ ತಕೊಂಡ್ ಕುಂದ್ರಕ್ ಹೋಗ್ಲಿ? ತಿರ್ಕಪ್ಪ, ಒಂದ್ ಗಿರ್ಮಿಟ್ಟು ನಾಲ್ಕು ಮಿರ್ಚಿ ಹೇಳಿದ್ದು ನನಗ್ ಒಬ್ಬಾಕಿಗೆ, ಇವ್ರಿಗೆ ಎಷ್ಟು ಬೇಕನ್ನೋದು ನನಗ್ ಗೊತ್ತಿಲ್ಲ. ಊರು ಸಾಬರಿ ನನಗ್ ಯಾಕ್ ಬೇಕ? ಆತ್ ಬಿಡು. ಈ ಪಾರಿದ ಕತಿ ಕೇಳಿದ್ರ ಯಾರು ಈ ಊರಾಗ ನಮ್ಮನ್ನ ಹೊಲಕ್ಕ ಕೆಲ್ಸಕ್ಕೆ ಕರೆಯಂಗೇ ಇಲ್ಲ. ತಿರ್ಕಪ್ಪ.
ಯವ್ವ, ಈ ತೆಳ್ಳನ ಪಾರಕ್ ನೋಡಿದ್ರ 4 ಮಿರ್ಚಿ ಕೇಳಾಳ, ಈಕಿ ನೋಡಿದ್ರ ಲಕ್ಷ್ಮಕ್ಕ ಬತ್ತಿ ಆಳದಾಳ. ಆತ್ ಬಿಡು, ಆಳಿಗೆ ಕೂಲಿ ಕೊಡೋದ್ರಾಗ ಮಿರ್ಚಿ ತಂದ್ ಕೊಡೋದ್ರಾಗ ಹೊಲ ಮನಿ ಕುಡೆ ಮಾರ್ಕೊಂಡು ಎಪರೇಶಿ ಹಂಗ ಊರ್ ಬಿಟ್ಟು ಹೋಗೋದ ನಾನ.
ತಿರ್ಕಪ್ಪ, ಬೇಲೂರು ನಾಳೆ ತಂದ್ರ ನಿನಗೂ 1 ಟು ಡಬಲ್ ಖರ್ಚ. ಹಾ, ಗಾಡಿ ಖರ್ಚು ಕೊಡ್ಬೇಕು. ಅದ್ ಎದಕ್ ಬೇಕಾಗೈತಿ? ಒಂದ್ ಕೆಲಸ ಮಾಡಯಪ್ಪ, ಇನ್ನೊಂದು 20 ರೂಪಾಯಿ ಹೆಚ್ಚಿಗೆ ಹಾಕಿ ಕೊಟ್ಬಿಡು ಸಾಕು. ನಮ್ಗೆ ಯಾವ ಮಿರ್ಚಿನೂ ಬೇಡ, ಮಂಡಕ್ಕಿನೂ ಬೇಡ. ನಮ್ಮ ಮನ್ಯಾನ ಅಡಿಗೆ ಮಾಡಿ ಕಟ್ಕೊಂಡ್ ಬರ್ತೇವಿ.
ನಮ್ ಲಕ್ಷ್ಮಕ್ಕನ್ ಮಾತಂದ್ರ ಮಾತ ಬಾರಿ ಅಪ್ಪು ಹುಟ್ಟಿದ ಮಾತು ಹೇಳ್ದಿ ನೋಡು.
ಯಾಕೆ ಯಾಕೆ ತಿರ್ಕ ಬೇಡ? ಲಕ್ಷ್ಮ ಒಬ್ಬಾಕೆ ಅಪ್ಪ ಹುಟ್ಟಾನ ಇತ್ಲಾನಾರ?
ಈ ಪಟ ಪಟ ಪಾರವನ್ನ ನಮ್ಮ ಹೊಲಕ್ಕ ಕರೆಯಬಾರ್ದು ಅನ್ಸ್ತದ ನನಗೊಮ್ಮೆ. ಏನ್ ಮಾಡ್ಬೇಕ, ಈ ಹೆಣ್ಮಕ್ಳು ಆಕಿನ್ ಬಿಟ್ಟು ಬರುದಿಲ್ಲ. ಪಾರಕ, ನಾ ಅಂದಿದ್ದು ಆರ್ತಲ್ವಾ, ನೀ ಏನಾರ ತಿಳ್ಕೊಂಡು ಸುಳ್ಳ ನನ್ ಕೂಟ ಜಗಳಕ್ಕೆ ಬರ್ಬೇಡ.
ಸರಿ ಲಕ್ಷ್ಮಕ್ಕ, ಏನಂದಿ? ಜಗಳಕ್ ಬರ್ತೇನೆ ಅಂದ್ರ ನನ್ನೇನು ಕೆದರಿ ಕೆದರಿ ಜಗಳ ಮಾಡ ಜಗಳ ಗಂಟಿ ಮಾಡಿ ಏನ? ಎಲ್ಲರಿಗೂ ಗೊತ್ತೈತಿ ಜಗಳ ಗಂಟಿ ರೇಣಿ ಅನ್ನೋದು. ಸರಿ ಲಕ್ಷ್ಮಕ್ಕ, ಯಾಕವಾ ಪಾರವ್ವ ಹೆಂಗೈತಿ ಮೈಯಾಗ? ಬೆಕ್ಕದ ಜಗಳ ಮಾಡುವಲ್ಲಕ್ಕ ನಾನು ಪುರ್ತಕ್ ನಾ ಇರ್ತೇನೆ. ಏನ ನಿನ್ನಂಗ ಮನಿ ಮನಿಗೆ ಹೋಗಿ ನಿಮ್ಮನೆ ಚಾ ಮಾಡಿರ್ನ, ನಿಮ್ಮನ್ಯಾಗ ಉಪ್ಪಿಟ್ಟು ಮಾಡಿರ್ನ, ನಿಮ್ಮನ್ಯಾಗ ಅವಲಕ್ಕಿ ಮಾಡಿರ್ನ ಅಂತೇಳಿ ಮಂದಿದ ತಿಂದು ಮಂದಿದ ಬಾರಿಸಿ ಬರುದಿಲ್ಲ. ಹೇಳಿ ಸುಮ್ನಿದ್ದಂಗ ಬಾಳ ಆತಲ್ಲಿಂದ. ಹಾ, ನನ್ನ ಜಿಬ್ ಮೂಳೆ ಅನ್ನಕತ್ತೀನ? ಎಲ್ಲರಿಗೂ ಗೊತ್ತೈತಿ ಈ ಹಕನಾಕ ಮೀನಾಕ್ಷವ್ವ ಕೆಟ್ಟ ಜಿಬ್ಬು ಮೂಳೆ ಅಂತ ಹೇಳಿ. ಸರಿ ಲಕ್ಷ್ಮಕ್ಕ.
ಓ ನಾವು ಖೋಖೋ ಆಟದಾಗ ಒಬ್ರಿಗೊಬ್ರು ಖೋ ಅಂತ ಹೆಂಗ್ ಕೊಡ್ತಾರ ನೋಡು, ಹಂಗಾತಲ್ಲಿ ಇವ್ರ ಬಾಳೆವು.
ಪರಕ, ಮುಂಜಾನೆದ್ದು ಯಾರ್ದು ಕುಟ್ಟು ಜಗಳ ಸಿಕ್ಕಿಲ್ಲ ನಿನಗ? ಹಾ, ನನ್ನ ಯಾಕೆ ಜಿಪ್ಪನ್ ಶೆಟ್ಟಿ ಅಂತಿದಿ? ನಾವಾದ್ರ ಅತ್ತಿ ಸಸಿ ಉಪವಾಸ ಇದ್ದಿದ್ದು ಇನ್ನೇನು ತಡ್ಕೊಳಕ್ ಆಗಂಗಿಲ್ಲ ಅನ್ನೋದ್ರಾಗ ತಿಂತೇವೆ ನಮ್ಮ ಮನ್ಯಾನ ಕೂಡ. ನಿಮ್ಮಂಗ ಅತ್ತಿ ಸಸಿ ಮಂದಿ ಮನೆಗೆ ಹೋಗಿ ಕುಂತು ಮಾತಾಡ್ದಂಗ ಮಾಡಿ ಅವ್ರ ಮನ್ಯಾಗ ತಿಂದು ಅವ್ರ ಮನ್ಯಾಗ ಉಂಡು ಅವ್ರ ಮನ್ಯಾಗ ಕುಡುದು ಬರುದಿಲ್ಲ. ಅಲ್ಲ, ಓಸು ಮುಂಜಾನೆ ಎದ್ದು ತಮ್ಮ ಮರ್ಯಾದಿನ ತಾವ ಹರಾಜ್ ಹಾಕೊಳಕ್ ಕುಂತಾವ. ಏನ್ ಹುಚ್ಚು ಮೂಳೆಯರ್ ಕೂಡಿದ್ರೆ ಓಸುರು ಇಷ್ಟರ ಮೇಲೆ ಗುರ್ತಾತಿಲ್ಲ. ಹಾ, ಹೊಟ್ಟಿ ಕಟ್ಟ ಜಿಬ್ಬು ಮೂಳಿ ನೀನೆ. ನಾವ್ ಹಂಗಲ್ ಬಿಡು, ಹಸು ತಡ್ಕೋದಲ್ಲ. ಹಸು ಆತಿಲ್ಲ ಹೊಟ್ಟಿ, ಎಷ್ಟ್ ಮನಿ ಯಾರ ಮನಿ ಹೋಗತೇವೆ ಗೊತ್ತಿಲ್ಲ.
ಸುಮ್ನೆ ಬ್ಯಾರೆ ಊರಿನ ಆಳ ಚಲೋ.
ಯವ್ವ, ನೀ ಹೇಳಾಕ ಏನೈತಿ? ಎಲ್ಲಾರ್ಗಿ ಗೊತ್ತಿರ್ತೈತಿ ಯಾರ್ ಜಿಪ್ಪನ್ ಮೂಳಿ ಅನ್ನೋದು. ರೇ ಸರ್ಕೋಜಿ ಲಕ್ಷ್ಮೀಂದು ಅಕ್ಕ, ಇದನ್ ದುರ್ಗವನ ಉಂಗ್ಲಿ ಇದಕ್ಕೇನಾತ? ಅರೇ ಪಾರಂದು ಅಕ್ಕ, ರೇಣುಂದು ಅಕ್ಕ, ಮೀನಾಕ್ಷಿಂದು ಅಕ್ಕ, ಎಲ್ಲಾರು ನಿಮ್ದಕ್ಕ ಅವ್ರದಕ್ಕ ನಿಮ್ದಕ್ಕ ಅವ್ರದಕ್ಕ ಹೋಗ್ ಕೊಟ್ಕೊಂಡ ಬಂದಿ ನಿಂತೀರಿ ಮಾತಾಡಕು. ಮತ್ತ ನಮ್ದಕ್ಕ ಮೂಲ್ಯಾಗ ನಿಂದರ್ಸ್ಬಿಟ್ಟಿರಿ. ನಮ್ದಕ್ಕ ಯಾರ್ ಹೋಗ್ ಕೊಡ್ಬೇಕು? ಮತ್ತೆ ನಮ್ದು ಬಾರೆ ಮೇ ಮಂದಿಗೆ ಗುರ್ತಾಗ್ಬೇಕಲ್ಲ ರೀ ಮತ್ತೆ. ಬರ್ವಾ ನೀ ಒಬ್ಬಾಕಿ, ನಂದಂದೆಲ್ಲಿ ಇಡ್ಲಿ ಅಂತ ಹೇಳಿ.
ಅಲ್ಲ, ಇಲ್ಲೇ ಈ ನಮನಿ ಅದಾರ ಇವ್ರು. ಗಂಡುಗಳು ಕೂಟ ಹೆಂಗಿರ್ಬೇಕು, ಅವ್ರನ್ನ ಎಷ್ಟು ಉರ್ಸ್ಕೊಂತಿರ್ಬೋದು ಪಾಪ. ಅವು ಕುಲ್ಪಾಡ ನೆನೆಸ್ಕೊಂಡ್ರ ಸೋ ಸ್ಯಾಡ್.
ಬಾರ್ವಾ ಪಾತವ, ಯಾಕ ಇನ್ನು ನಡಕ ಏನು ಮಾತಾಡೇ ಇಲ್ಲ ಅನ್ಕೊಂಡ್ವಿ, ಅಷ್ಟ್ರಾಗ ಬಂದ ಬಿಟ್ಟಿ. ನೀ ಏನ ಹಗಣಿಗಿತ್ತಿ ಕಡಿಮಿಲ್ಲ. ಮುಂಜಾನೆದ್ದು 6 ಆಮ್ಲೆಟ್ ಮಾಡ್ತಿದಿ. ಹಾ, ಗಂಡಗೆ ಎರಡು, ಅತ್ತಿಗೆ ಒಂದು, ನೀ ಮೂರ್ ತಿಂತಿದಿ. ಮಧ್ಯಾಹ್ನಕ್ಕ ಕುಕ್ಕು ಸಾರು ಮಮ್ಮು ಮಾಡ್ತಿದಿ. ನೀ ಗಂಡ ಬರಕ್ಕಿಂತ ಮುಂಚೆ ಅತ್ತಿಗೆ ಇಟೀಟ ನೀಡಿ ಉಣಿಸಿ ಕುಂದ್ರಿಸ್ಬಿಡ್ತಿದಿ. ಗಂಡ ಬಂದ ಕೂಡ್ಲೇನೆ ಒಳಗ ಕುಂತಿ ಬಿಳಾರು ಮಸ್ತಾಗಿ ಹೊಡಿತೀರಿ.
ಕುಕ್ಕು ಸರ್ ಅಂದ್ಕೂಡ್ಲೆ ಬಾಯಾಗ ನೀರ ಬರಕತ್ತಾವ.
ಮತ್ತು ಮಳ್ಳಿ ಉಂತಾಳ ಇಲ್ಲ ಅನ್ಬೇಕು ಅತ್ತಿ ಮುಂದ ಹಂಗಿರ್ತಾಳ. ರಾತ್ರಿಗೆ ಮತ್ತ ಆರ್ ತತ್ತಿ ಕುದಿಸಿ ಸಾರ್ ಮಾಡ್ತಾಳ. ಮತ್ತೊಂದ್ ಕುಕ್ಕರ್ ಅನ್ನ ಅತ್ತಿಗೆ ಉಪದ್ರಿಟ್ಟು ದೌಡ್ ಉಣ್ಸಿರ್ತಾಳ. ಅದಕ್ಕ ದೌಡ್ ಹೊಟ್ಟೆ ಹಸಿದು ಬಿಡ್ತತಿ. ಮತ್ತ ಅದ್ರ ಮೂರು ಸಂಜೆ ಹೊತ್ತು ಒಂದ ತತ್ತಿ ಹಾಕಿ ಅನ್ನ ಸಾರು ಉಣಿಸ್ತಾಳ. ಅದು ಒಲಿ ಒಲಿ ಅಂತಿರ್ತೈತಿ, ಈಕಿ ಉಣ್ಣು ಉಣ್ಣು ಅಂತಿರ್ತಾಳ ಪಾಪ. ರಾತ್ರಿ ಮೂರ್ ತತ್ತಿ ಒಬ್ಬಾಕಿ ತಿಂತಾಳ, ಎರಡ್ ತತ್ತಿ ಗಂಡ ತಿನ್ನಿಸ್ತಾಳ. ಹಾ, ಇದ್ರದ್ದು ಇನ್ನೂ ಹೇಳ್ಬೇಕ ಏನು ಸಾಕ?
ಹೊರಗ್ ದುಡಿಯೋ ಗಂಡಸರಿಗೆ ಮನ್ಯಾಗ ಹೆಂಡ್ರ ಮಾಡಕ್ ಆರಾಮತ್ತ ಇಂಥವೆಲ್ಲ ಯಾವಾಗ ಗೊತ್ತಾಗ್ಬೇಕ?
ಅಷ್ಟೇ ಅಲ್ ಬಿಡ ಪರಕ, ಇಡ್ಲಿ ದೋಸೆ ಪಡ್ಡು ಮಾಡಿದಾಗ ಅರೇ ನಮ್ದಕ್ಕ ಮಾಡಕ್ ಬರಂಗಿಲ್ಲ ರೀ ರೇಣುಂದಕ್ಕ ಅಂತಾಳ್ರಿ. ಇರ್ವಲ್ದಕ್ಕ ಯಾಕಾಗೋಲ್ದಕ್ಕಂದು ಇಟ್ಟು ಕೊಟ್ಟಿರ್ತೇವ ತಾಟ್ನ್ಯಾಗ. ಹಾ, ಕೊಟ್ಟಿದ್ದನ್ನ ಎಗ್ಗಳಿಗೆ ತಿಂತಾಳ. ತಿಂದು ಮತ್ತ ಖಾಲಿಯಾಗಿಂದ 2 ದಿನ ಆಗಿಂದ ಅರೇ ರೇಣುಂದಕ್ಕ ನಿಮ್ದಕ್ಕ ತಾಟ ಐತ್ರಿ ಕೊಡ್ಬೇಕಂತೀನಿ, ಏನ್ ಮಾಡ್ಬೇಕು ತಿಳಿವಲ್ದು, ಏನ್ ಮಾಡ್ಬೇಕು ತಿಳಿವಲ್ದು ಅಂತಾಳ್ರಿ. ಮತ್ತೆ 2 ದಿನ ಸುಮ್ಮನಿರ್ತಾಳ. ಅರೇ ಮಂದಿಗೆ ತಾಟಿದ್ರ ಎದಿ ಮ್ಯಾಗ ಕುಂತಂಗ ಆಗ್ತೈತಿ, ಮತ್ತೆ ಏನ್ ಮಾಡ್ಬೇಕು ಏನ್ ಕೊಡ್ಬೇಕು ಮತ್ತೆ ವಿಚಾರ ಮಾಡಾಕ್ ಕುಂತೇನ್ ನೋಡ್ರಿ ಅಂತಾಳ. ಕಡೆಯಕ 10 ದಿನ ಆಗಿರ್ತೈತಿ ತಾಟ್ ಕೊಟ್ಟ, ಅವಾಗ ಒಂದಿಟ್ಟು ಒಗ್ಗರಣೆನ ಇಟ್ಟು ಕೊಡ್ತಾಳ. ಅದ್ರಾಗ ಕರೆಕ್ಟ್ ಹೇಳಿ ನೋಡ್ಲಿ ರೇಣಿ. ಹಾ, ಕೊಡೋದು ಒಂದಿಟ್ಟು ಒಗ್ಗರಣೆ ಅನ್ನಕ್ಕ 10 ದಿನ ಒತ್ತಿ 10 ಬರೀ ಹೇಳ್ತಾಳ, ತಾಟ್ ಐತಿ ನಿಮ್ದಕ್ಕ ನಮ್ದಕ್ಕ ಕೊಡ್ಬೇಕು, ನಿಮ್ದಕ್ಕ ತಾಟ್ ಐತಿ ನಮ್ದಕ್ಕ ಕೊಡ್ಬೇಕು. ಅರೇ ಅಮ್ಮಗೆ ನಮ್ದಕ್ಕ ಎಲ್ಲ ಥೆರೆ ಕುಂತಾರ ಬರಬ್ಬರಿ. ಯಾಕ್ಲೆ ಪಾತಿ, ಎಷ್ಟು ದಿನದಿಂದ ಒಂದು ಮಾತು ಹೇಳ್ಬೇಕಂತೇಳಿ ಮನಸ್ಸಿನಾಗ ಇಟ್ಕೊಂಡು ಕುಂತಿದ್ನಿ, ಇವತ್ ಹೇಳೋ ಸಂದರ್ಭ ಬಂದತಿ, ಹೇಳೇ ಬಿಡ್ತಾನ ನೋಡು.
ಯವ್ವ ತಾಯಿ, ನೀನು ಒಬ್ಬಿಕಿ ಹೇಳೇ ಬಿಡುವ. ಕೇಳಾಕ ನಿಂತೇವಿ, ಮತ್ ನಿಂದೊಂದ್ ಯಾಕೆ ಬಿಡೋದು, ಕೇಳೇ ಬಿಡ್ತೇವಿ.
ಪರಕ ರೇಣುಕ ಲಕ್ಷ್ಮಕ್ಕ, ಅಲ್ಲ ತಾಟ್ನ್ಯಾಗ ಯಾವಾಗರ ಏನಾರ ಮಾಡಿದಾಗ ಒಟ್ಟು ಹೆಚ್ಚಿಗೆ ಆಗಿರ್ತೈತಿ. ಹಾ, ಮಂದಿ ಬಳಗ ಅಡಿಗೆ ಕಟ್ಕೊಂಡ್ ಬಂದಿರ್ತಾರ, ಎರಡು ಹೊತ್ತಾಗಿ ನಮ್ಗ ಉಳಿಯಂಗಿರ್ತೈತಿ. ಅಂತ ಟೈಮ್ನ್ಯಾಗ ಇಟ್ಟು ಕೊಟ್ಟಿರ್ತೇನೆ ಆ ತಾಟ್ನ್ಯಾಗ. ಅಲ್ಲ ನಮ್ದಕ್ಕ ಇಲ್ಲೇ ಬಂದ 3 ವರ್ಷ ಆತ್ರಿ ಬಾಡಿಗೆಗ. 3 ವರ್ಷದಾಗ 2 ಸರಿ ಕೊಟ್ಟಾರು ತಾಟ. ಮತ್ತ ತಾಟ್ ಕೊಟ್ಟಿರ್ತಾರು, ದೊಡ್ಡದ ಒಂದು ಪರಾತ್ ಆಗಿರ್ತೈತಿ, ಅದ್ರೊಳಗ ಅಡಿಗೆನೇ ಇರಂಗಿಲ್ಲ ರೀ. ಮತ್ತ ಅಷ್ಟು ದೊಡ್ಡ ತಾಟ್ ಕೊಡುದು, ಮತ್ತೆ ನಾ ಕೊಡು ಮುಂದೆ ಅದ್ರ ತುಂಬಾ ಅನ್ನ ಕೊಡುದು. ಮತ್ತ ಅರೇ ಮೀನಾಕ್ಷಿಂದ ಅಕ್ಕ, ನಮ್ದಕ್ಕ ಎದಕ್ಕ ಇಷ್ಟು ವಜ್ಜಿಗ ಮಾಡ್ತೀರಿ, ಮತ್ತೆ ಬ್ಯಾಡ ತಗೋರಿ ನೀವ ಉಂಡ್ ಬಿಡ್ರಿ ಅಂತ ಹೊಳ ಕೊಡಾಕ್ ಬರ್ತಾ ಕೊಟ್ಟಿದ್ದನ್ನ. ಹಾ, ಮತ್ತೇನ್ ಮಾಡಕ್ ಹೋಕಾರ, ಇಂತ ತಾಟ ಈಟ ಅಡಿಗೆ ಮತ್ ಹೊಳ ಕೊಡ್ಲಾರ್ದ ಏನ ತಗೊಂಡ್ ಗಬ ಗಬ ಉಂಟಾರನ? ಅಲ್ಲ ಈಗರ ಬೆಬರ್ಸಿ ಮಂದಿ ಎಲ್ಲ ಬೇಕಲ್ಲೇ ತತ್ತಿ ಸಾರು ಕುಕ್ಕು ಸಾರು ಮಾಡ್ಕೊಂತಾರ ಗಂಡಸರು. ಆ ನನ್ನ ಗಂಡನ ಯಾರು ಒಬ್ರು ಕರೆಯಂಗಿಲ್ಲ. ನನ್ನ ಗಂಡ ಒಂದ ಅಳತಿ ಹಲತ್ತತಿ, ಏ ನಂದೆಂತ ಹಣೆ ಬರೆಯವ, ಯಾರು ಒಂದು ಊಟಕ್ಕೂ ಕರೆಯಂಗಿಲ್ಲ ಪಾರ್ಟಿಗೂ ಕರೆಯಂಗಿಲ್ಲ ಅಂತ ಹೇಳಿ ಹೋಸರು ಒಂದ್ ನಮನಿ ಹಾಕನಾಕ ಮೂಳಿದ್ದಂಗ ಅದಿರಿ. ಆ ಎಂಜಲ್ಗೈಲಿ ಕಾಗಿ ಹೊಡೆಯರ್ವ, ಯಾರ ಉಣು ಬರ್ರಿ ತಿನ್ನು ಬರ್ರಿ ಪಾರ್ಟಿ ಮಾಡ್ಬರ್ರಿ ಅಂತ ಕರೆಯಕ್ ಹೋಕಾರ. ಆಟ ಹೊಳ್ಳಿ ಕೊಡು ಮುಂದ ಒಂದಿಟ್ಟು ಕುಕ್ಕು ಸಾರ ಆಮ್ಲೆಟ್ ತತ್ತಿನಾರ ಹಾಕಿ ಕೊಡ್ತಾ ಅಂತೇಳಿ ಬಳ್ಳ ಬಳ್ಳ ಅಂತಾನೆ. ನಮ್ಮ ಮನೆಯವರು ಬಾಳ್ ಜೀವದಾರ್ರಿ ನಿಮ್ಮ ಅಡಿಗೆಗೆ ಅಂತೇಳಿ ಇಷ್ಟ ಹೇಳಕ್ಕಾಗ್ಲಿ ಬತ್ತು ಅದೊಂದು ಅಲ್ಲ ಬೆಳ್ಳುಳ್ಳಿ ಅನ್ನ ಇಟ್ಟು ಕೊಟ್ಟ.
ಮತ್ತೊಂದ್ ಏನು ಜಡಗ್ರಿ ಇಲ್ಲಿಕ್ಕಿದೆ.
ಆದ್ರೂ ಪಾತಕ್ಕರ ನಿಮ್ದು ಪದ್ಧತಿ ಅಲ್ ಬಿಡ್ರಿ. ಪಾಪ ಅಷ್ಟು ಬಾಯ್ ಬಿಟ್ಟು ಹೇಳಿದ್ರು ಒಂದೆರಡು ಲೆಗ್ ಪೀಸ್ ಇಟ್ಟು ಕೊಡ್ಬೇಕಿಲ್ರಿ. ಕಡಿಕ ಒಂದ್ ನಾಲ್ಕ ತತ್ತಿರ ಆದ್ರ ಪಾಪ ಸಮಾಧಾನ ಆಕಿತ್ತು ಅವ್ರಿಗೆ, ಮೀನಾಕ್ಷಕ್ಕರ್ಗೆ.
ಅರೇ ತಿರ್ಕಂದು ಅಣ್ಣ, ನಿಮ್ದಕ್ಕ ತಲ್ಯಾಗ ಬುದ್ಧಿಗೈತೇನ್ರಿ ಲದ್ದಿಗೈತಿ? ಚಿಕನ್ಗ ರೇಟ್ ನೋಡಿದ್ರ ಆಕಾಶ ಮುಟ್ಟೈತ್ರಿ, ಮತ್ತ ತತ್ತಿಗ ರೇಟ್ ನೋಡಿದ್ರ ಇಂದ ಸ್ವಲ್ಪ ದಿನ ಆದ್ರ ಆಕಾಶಕ್ಕ ಮುಟ್ಟಿ ಬಿಡ್ತೈತ್ರಿ. ಖಂಡಿಸ್ ಮೀನಾಕ್ಷಿಂದ ಅಕ್ಕ 5 ರೂಪಾಯಿ ಪಲ್ಯಗ 5 ರೂಪಾಯಿ ಅನ್ನಾಗ ಕೊಟ್ಟಿರ್ತಾರು. ಅದಕ್ಕ ಚಿಕನ್ಗ ಮತ್ತೆ ತತ್ತಿಗೆ ಯಾಕೆ ಕೊಡ್ಬೇಕು? ಅದಕ್ಕ ನಮ್ದಕ್ಕ 10 ರೂಪಾಯಿಗ ಅನ್ನ ಕೊಡ್ತೈತಿ ಇವ್ರಗ ಇಟ್ಟ. ಅವ್ವ, ಈಕಿನ ಪಾತಿ ಹಗ್ರ ಇಲ್ ಬಿಡು.
ಹಗ್ಗ ನೀನ ಹೆಚ್ಚಿನ ಹೆಣ್ಮಕ್ಳು ಬಿಡು.
ಲೇ ಲೇ ಹಡ್ಬಿಟ್ಟಾರ, ಸಾಕು ಮಾಡ್ರೆ ನಿಮ್ಮ ನಿಮ್ಮ ಏನ್ ತಲೆ ಹಿಡ್ಸಿರೇ ಅವ್ವ. ಅವ್ನ ಹೊಲಕ್ಕ ಹೋಗನ ಬೇಡ ಹೇಳ್ರಿ ಪಾಪ. ಎಪ್ಪರ್ ಮಸಡಿ ಇಟ್ಕೊಂಡ ನಿಂತು ಬಿಟ್ಟದ ತಿರ್ಕ. ಹೂವರ ಅನ್ರಿ, ಹೂವರ ಅನ್ರಿ. ಅಯ್ಯ ಹೌದಲ್ಲ ಲಕ್ಷ್ಮಕ್ಕ, ಲಕ್ಷಣ ಇರುವ ಪಾಪ ಇದು ಹುಚ್ಚ ಮೂಳ ತಿರುಕ ಇಲ್ಲೇ ನಿಂತತಿ, ಅದಕ್ಕೇನು ಹೇಳೇ ಇಲ್ಲ ಉತ್ತರನ. ಅಯ್ಯೋ ಅಯ್ಯೋ, ನಮ್ ಜಗಳದಾಗ ಪಾಪ ಅದು ಹುಚ್ಚ ಮಂಗ್ಯ ನಂಗೆ ಇಲ್ಲೇ ನಿಂತತ್ ನೋಡು. ಊರ್ ಚಿಂತೆ ಮಾಡಿ ಮುಲ್ಲಾ ಸರ್ಗಿದ್ನಂತ ಹಂಗಾತ ಪಾಪ ನಮ್ ತಿರ್ಕನ ಬಾಳೆವ. ಬರೋಬರ ಆಗೈತ್ ನೋಡ್ರಿ ತಿರ್ಕಂದಣ್ಣಾಗ. ನಂದಕ್ಕ ಹೇಳಾಕ್ ಬಂದಾರ ಲೆಗ್ ಪೀಸ್ ಕೊಡ್ಬೇಕು ಮತ್ತ ತತ್ತಿ ಕೊಡ್ಬೇಕಂತ. ಪರವ ರೇಣವ ಮೀನಾಕ್ಷವ ಪಾತವ ಹೋಗನ ಬೇಡ ಯವ್ವ ತಿರ್ಕನ ಹೊಲಕ್ಕ. ತಿರ್ಕ ಯಾಕಾಗೋದಕ್ ಬಿಡೆಯಪ್ಪ, ಏನ ಬೇಲೂರ್ಗ್ ಹೋಗಿ ದುಡಿಯೋದ್ರಾಗ ಏನೈತಿ?
ಪರಕ ಸಾಕು ಮಾಡ ಯವ್ವ, ಮುಂಜಾಲಿಂದ 10 ಸರಿ ಅಂದಿದಿ ಬೇಲೂರ್ಗೆ ಹೋಗಿ ದುಡಿದ್ರಾಗ ಏನೈತಿ ಅಂತ ಹೇಳಿ. ಅದ್ರಾಗ ಎಲ್ಲ ಐತಿ, ನೀ ಬೇಲೂರ್ಗೆ ಹೋಗಿ ದುಡ್ರಿ ಯವ್ವ. ನಾನು ಹೊಲಕ್ಕಂತ್ರು ಮರೇ ಬೇಡ ಬರೋದು. ಏನ ನಿಮ್ಮ 5 ಮಂದಿಗೆ ಸಾಷ್ಟಾಂಗ ನಮಸ್ಕಾರ.
ಅಯ್ಯೋ ಹುಚ್ಚ ಮೂಳ ಹೋಗೇ ಬಿಡ್ತಲ್ಲ ಇದ್ರ ಕೆಟ್ಟ ಮಸಡ್ಯಾಗ ನಮ್ಮ ಧರಿಲಿ. ಹ್ಞೂ ಅನ್ಲಿಲ್ಲಲ್ಲ ಯವ್ವ, ಸುಳ್ಳ ಒಂದಿನದ್ದು ದುಡಿ ಹೋತ್ ನೋಡು. ಮುಂಜಾನೆದ್ದು ನಮ್ಮ ಅತ್ತಿ ಮಕ ನೋಡೇನೆ ಯವ್ವ, ಅದ್ರ ಮಕ ನೋಡಿದ್ನಿ ಅಂದ್ರ ಇಡೀ ದಿನ ಹಿಂಗ ಕಿರಿ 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 ನೋಡು. ಏ ಅಮ್ಮಗೆ ಪೈಸಾ ಗೈಯಾಗೆ ಏಕ್ ದಿನಕ ಬರತ್ಗೆನ ಹೂ ಅಂದ್ ಬಿಟ್ಟಿದ್ರ ಆಗೋಕಿತ್ ಬಿಡ ಯವ್ವ. ಮಿರ್ಚಿ ಮಂಡಕ್ಕಿ ನೋಡಾಕ್ ಹೋಗಿ ಯಾವ್ದೇ ಅದು ಇಲ್ಲಿ ನೋಡಿ. ಹಾ ಯಾರ್ ಬರ್ಬೇಕು ನಮ್ಮನ್ ಕರಿಯಾಕ ಹೊಲಕ್ಕ? ಯವ್ವ ಆ ತಿರ್ಕದ ಹೇಳ್ತಾನ ತಡಿ, ಬೇಡಪ್ಪ ಹಂಗ ಮಾಡ್ಬೇಡ, ನಾವ್ 5 ಮಂದಿ ಬರ್ತೇವೆ ಅಂತ ಹೇಳಿ. ಮನಿ ಮಠ ಕರಿಯಾಕ ಬಂದವನ ಬಿಟ್ಟ ಈಗ ಹೋಗಿ ಹೇಳ್ತಾ ಅಂತ ನಮ್ಮನ್ನ ಕರಿ ಹೊಲಕ್ಕ ಅಂತ ಹೇಳಿ. ಇದ್ರದೊಂದು ಹುತ್ತರ್ ಸಂತೆ. ಮತ್ತೆ ಯಾರ್ದ ಕೆಲಸ ಐತಿ ನೋಡ್ಬೇಕ್ರಿ ಲಕ್ಷ್ಮೀ ಅಕ್ಕ. ಯಾರು ಹೋಗ್ಬೇಕ್ಲೇ ಪಾತಿ? ಆ ಬಾಗಲಿಗೆ ಬಂದವನ್ನ ಬಿಟ್ರಿ ಕುಂದರಿ ತಣ್ಣಗ. ಯವ್ವ ಲಕ್ಷ್ಮಕ್ಕ ಯಾಕಾಗ ಬಂದಕ್ ಬಿಡು, ಹೋದ್ರ ಹೋಗೋಣಕ್ ಬಾಡೆ, ಎಲ್ ಹೊಕ್ಕನ ಹೊಳ್ಳಿ ಬಂದ ಬರ್ತಾನ. ಬಾಯಿಲೆ ಲಕ್ಷ್ಮಕ್ಕ, ನಿಮ್ ಕಾಕನ ಮಗಳದಾಳಲ್ಲ ಆ ಕಡೆ ಹಿಂದಿನ ಓಣ್ಯಾಗ, ಅವ್ರ ಮನೆ ಅಂದ ಸುದ್ದಿ ಹೇಳ್ತಾನೆ. ಹಾ ಏನಾಗೈತ್ಲೇ ಪಾರಿ ಅವ್ರ ಮನ್ಯಾಗ? ಬಾರೆ ಲಕ್ಷ್ಮಕ್ಕ ಕುಂದ್ರ ನಿನ್ ನೆರಳಿಗೆ ಎಲ್ಲ ಹೇಳ್ತಾನೆ, ಬಾರಿ ಚಂದ ಆಗೈತಿ. ಏನಾಗೈತಂತ ಪರಕ? ಯವ್ವ ಆಗನ ಜಗಳ ಗಂಟೆದ ಆಕಿ ಲಕ್ಷ್ಮಕ್ಕ ನಂಗಲ್ಲ ಬರಬ್ಬರಿನ ಆಗೈತ್ ಬಿಡ ಆಕಿಗೆ. ಅರೇ ನಮ್ ಪಾರಂದು ಅಕ್ಕಾಗ ನೋಡ್ರಿ, ಮತ್ತ ಇಂತ ಸುದ್ದಿ ತಗೊಂಡ್ ಬಂದ್ ಹೇಳ್ತಾರು, ಮತ್ತ ಆರಾಮ್ ನಮ್ದಕ್ಕ ತಲೆಯಾಗಿಂದ ಎಲ್ಲ ವಿಚಾರ ಓಡಿ ಹೋಗ್ತಾರ ನೋಡ್ರಿ. ಏನಾಗೈತಿ ಹೇಳಿ ಪಾರಿ? ಲಕ್ಷ್ಮಕ್ಕ ನನಗೊಟ್ಟು ಸುಡ ಚಾ ಮಾಡ್ಕೊಂಡ್ ಬರ್ವಾ, ಎಲ್ಲ ಕತಿ ಮಾಡಿ ಹೇಳ್ತಾನ ನಿನಗ. ಪಾರಿ ಕುಂದ್ರ, ಉಷ್ಟ್ರಿಗೆ ಚಾ ಮಾಡ್ಕೊಂಡ್ ಬರ್ತೇನೆ, ಎಲ್ಲ ಹೇಳ ನನ್ನ ಕತಿ ಮಾಡಿ. ಆತ್ ತಗೋ ಲಕ್ಷ್ಮಕ್ಕ. ನೋಡಿದ್ರಲ್ಲ ಸ್ನೇಹಿತರೆ, ನಮ್ ವಿಡಿಯೋ ನೋಡಿಂದ ಪ್ಲೀಸ್ ಒಂದ್ ಲೈಕ್ ಮಾಡೋದನ್ನ ಮಾತ್ರ ಮರಿಬೇಡ್ರಿ. ಹಂಗ ಈ ವಿಡಿಯೋನ ನಿಮ್ಮ ಗೆಳೆಯ ಗೆಳತಿಯರಿಗೆ ಕೂಡ ಶೇರ್ ಮಾಡ್ರಿ. ಹಂಗ ನಮ್ಮ ಈ ಚಾನೆಲ್ ನ ಸಬ್ಸ್ಕ್ರೈಬ್ ಮಾಡ್ಕೊರಿ, ಬೆಲ್ ಐಕಾನ್ ಒತ್ತಿ ಆಲ್ ಅಂತ ಸೆಲೆಕ್ಟ್ ಮಾಡ್ರಿ. ಈ ವಿಡಿಯೋ ನೋಡಿದ ನಿಮ್ಮ ಅನಿಸಿಕೆಯನ್ನ ಪ್ಲೀಸ್ ಒಂದು ಕಮೆಂಟ್ ಮೂಲಕ ತಿಳಿಸೋದನ್ನ ಮಾತ್ರ ಮರಿಬೇಡ್ರಿ. ಹಂಗ ಯಾರಾದ್ರೂ ಹೊಸದಾಗಿ ನಮ್ಮ ಈ ವಿಡಿಯೋ ನೋಡಾಕತ್ತಿದ್ರೆ ಪ್ಲೀಸ್ ದಯವಿಟ್ಟು ನಮ್ಮ ಈ Halli Kiddi ಚಾನೆಲ್ ನ ಸಬ್ಸ್ಕ್ರೈಬ್ ಮಾಡ್ಕೊರಿ. ನಿಮ್ಮೆಲ್ಲರ ಸಪೋರ್ಟು ನಮ್ಮ ಚಾನೆಲ್ ಮೇಲೆ ಎಂದೂ ಹಿಂಗ ಇರ್ಲಿ.